ಸಂತೆಗೆ ನಡೆದೆ ನೋಡ್ರಿ ಇವಾಗ ಸಂಕ್ರಾಂತಿ ಹಬ್ಬಕ್ಕೆ. ಮತ್ತು ಹೆಸರು, ಶೇಂಗಾ, ಎಳ್ಳು ಇವೆಲ್ಲನೂ ತೊಗೊಂಡು ಬರ್ಬೇಕಾಗ್ಯದ್ರಿ. ಹಾಗಾಗಿ ನಾನು ಇವಾಗ ರೆಡಿಯಾಗಿ ಹೊಂಟೇನಿ ರೀ ಸಂತೆಗೆ. ಅಲ್ಲಿ ಸಂತೆಗೆ ಹೋಗ್ಬಿಟ್ಟು ನಿಮಗೂ ಕೂಡ ನಾನು ತೋರಿಸ್ತೀನಿ ರಂಗಂಪೇಟೆ ಸಂತೆ ಅಂತಂದು. ಇಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೇನೋ ಆಟೋಕ್ಕೆ ಹೋಗ್ತಾ ಇದ್ದೀವಿ ನಾನು ಅಮ್ಮ. ಹಂಗಾಗಿ ನಿಮಗೂ ಕೂಡ ತೋರಿಸ್ತೀನಿ ಯಾವ ಥರ ನಡೀತದ ಅನ್ನೋದು. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಸಂತೆಗೆ ಹೋಗಿ ಬರೋಣ, ಅಲ್ಲೇ ಏನೆಲ್ಲ ನಡೆಯುತ್ತೆ ಅಂತ ತೋರಿಸ್ತೀನಿ. ಮತ್ತು ಸಜ್ಜಿ ತೊಗೋಬೇಕ್ರಿ ರೊಟ್ಟಿ ಮಾಡೋಕೆ, ಸಜ್ಜಿ ರೊಟ್ಟಿ ಮಾಡೋಕೆ. ಹಾಗಾಗಿ ನಡೆದೇವು ನೋಡಿರಿ, ಶುಕ್ರವಾರದ ಸಂತೆಗೆ ನಡೆದೇವ್ರಿ. ಪೂಜೆ ಅದು ಮುಗಿಸ್ಕೊಂಡೇನಿ ರೀ, ಹಾಗೆ ಸಂತೆಗೆ ಹೊಂಟೇನಿ ನೋಡಿರಿ. ನೋಡಿರಿ, ಶುಕ್ರವಾರದ ಪೂಜೆ ಮುಗೀತ್ರಿ. ಇವಾಗ ಪೂಜೆ ಅದು ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಸಂತೆಗೆ ನಡೆದೇನಿ ರೀ. ಹಾಗೆ ನೋಡಿರಿ ಬಾಂಡೆಗಳು ಇಷ್ಟು ಬಂದು ಬಾಂಡೆ ತಿಕ್ಕೋಬೇಕ್ರಿ, ಬಟ್ಟೆ ವಾಷಿಂಗ್ ಮಿಷನ್ಗೆ ಹಾಕ್ಬೇಕ್ರಿ. ಬನ್ನಿರಿ ಹೋಗಿ ಬರೋಣ ಸಂತೆಗೆ, ತೊಗೊಂಡು ಬರೋಣ, ಸಂತೆ ಮಾಡ್ಕೊಂಡು ಬರೋಣ ರೀ. ನಮ್ಮ ಉತ್ತರ ಕರ್ನಾಟಕದ ಸಂತೆ ನೋಡಕ್ಕೆ ಬರ್ರಿ.
ಆಟೋಯಿಂದ ಇಳಿದು ಇವಾಗ ನಡೆದೆ ನೋಡಿರಿ ಸಂತೆ ಒಳಗೆ. ನೋಡಿರಿ ಇಲ್ಲೆಲ್ಲ ಕಬ್ಬು ಅದೆಲ್ಲ ಮಾರಕತ್ತಾರೆ ರೀ. ಹಳ್ಳಿ ಕಡೆ ಈ ಕಡೆ ಎಲ್ಲ ಕಬ್ಬು ಅದು ಬೆಳೆದಿರ್ತಾರಲ್ರಿ, ಹಾಗಾಗಿ ತೊಗೊಂಬಂದು ಮಾರ್ತಾ ಇದ್ದಾರೆ ನೋಡಿರಿ ಸಂತೆಗೆ. ಸಂತೆಯಲ್ಲಿ ಈ ಥರ ಇದೆ ಸಂತೆ. ಯಾರೆಲ್ಲ ಸಂತೆಗೆ ಹೋಗಿ ಇದು ಸಂತೆ ಮಾಡ್ಕೊಂಬರ್ತೀರಾ, ನಿಮ್ಮ ಕಡೆಯೂ ಇದೇ ಥರನೇ ಇದೆ ಅನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ ಎಲ್ಲ ಥರ ಸುತ್ತ ಹಳ್ಳಿ ಮಂದಿನೂ ಕೂಡ ಬರ್ತಾರೆ ಇಲ್ಲಿ. ಹಾಗೆ ಇಲ್ಲಿ ಯಾರೂ ಸುರ್ಪುರಿಂದನೂ ಕೂಡ ಇಲ್ಲಿ ರಂಗಂಪೇಟೆ ಬರ್ತಾರೆ ನೋಡಿರಿ. ಇಲ್ಲೆಲ್ಲ ಜೋಳ ಮಾರೋದು.
ಹೊಸ ಜೋಳ ಜಿಗಿ ಇರ್ತಾವ, ಹಳೆ ಜೋಳ ಕಮ್ಮಿ ಇರ್ತಾವ. ರೊಟ್ಟಿ ಮೆತ್ತಗಾಕತ್ತವಿಲ್ಲ. ಹಾ, ಮತ್ತೆ ಹಳೆ ಜಿಗಿ ಕಮ್ಮಿ ಇದಕ್ಕೆ ಮೆತ್ತಗಾತಾವ. ಸ್ವಲ್ಪ ಜಿಗಿ ಜಾಸ್ತಿ ಬಂದು ಹಚ್ಚಕ್ಕೆ ಹಾಕ ಗುಳಾಡ್ತಾವ.
ಸಜ್ಜಿ ಹೆಂಗ್ರಿ? ಸಜ್ಜಿ
40 ರೂಪಾಯಿ ಸೇರಕ.
40.
ಯಾಕಪ್ಪ ಎಷ್ಟು ಕೊಟ್ಟಿ?
3000 ಕ್ವಿಂಟಲ್ ಆಗ್ಯಾವ. ಸಂಗಮ ಹಬ್ಬ.
ಹ್ಞೂ, ಜಿಗಿ ಯಾವ ಇಲ್ಲ ಯಾರಿಗೂ. ಇವು ಜವಾರಿ ಅಲ್ಲ, ಹೈಬ್ರಿಡ್ ಅವು.
ಹೈಬ್ರಿಡ್ ಜವಾರಿ ಎಲ್ಲಿ ಬರ್ಬೇಕು? ನಾನೇ ನೋಡಿಲ್ಲ ನಾನು ಈ ವರ್ಷ ಐತಿ ವ್ಯಾಪಾರ ಮಾಡಕ್ಕೆ.
ಹೈಬ್ರಿಡ್ ಅನ್ರಿ?
ಹಾ, ಎಲ್ಲ ಹೈಬ್ರಿಡ್.
ಹೈಬ್ರಿಡ್ ಮತ್ತೆ.
ಜವಾರಿ ಮೊದಲ ಕೆಪ್ಪಗಾಕಿ ಬುಕ್ಕಕ್ಕೆ ಬರ್ತು ಅಂತ ನಾನ್ ನೋಡಿಲ್ಲ.
ಹೌದು, ಅಚ್ಚ ಬಲ್ ಚಂದ ಇರ್ತಿದ್ವಪ್ಪ ಅವು.
ನೋಡೇ ಇಲ್ಲ ನಾನೇ ನಿನಗೆ ಯಾಕೆ ಸುಳ್ಳು?
ಹೌದಪ್ಪ.
ನಾನೇ ಎಷ್ಟು ಅಂತಂದ್ರೆ
ಹಾಂ.
ಒಬ್ಬ ಸಲ ಒಯ್ಯ 4 ಸೇರ್ 5 ಸೇರ್.
ಅವರು ಆಯಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಅಂದೆ, ಅಮ್ಮ ನಿನ್ನ ಮುಖದಲ್ಲೇನು ಕಾಣಿಸುತ್ತೆ ಏನೋ ದೇವರು, ಅದಕ್ಕೋಸ್ಕರ ಅಂತಾರೇನೋ ಆಯಿ ಅಂತಂದು ಅಂತ ಇದ್ದೆ ಅಮ್ಮಗೆ. ಅಮ್ಮ ನಗ್ತಾಯಿದ್ರು. ಹಾಗೆ ಎಲ್ಲೇ ಹೋಗಲಿ ಪ್ರತಿಯೊಬ್ಬರು ನೋಡಿ ಆಂಟಿ ಇಲ್ಲ ಅಮ್ಮ ಅಂತಲೇ ಹೇಳ್ತಾರೆ. ಹಾಗಾಗಿ ಜಾಸ್ತಿ ನಮ್ಮಮ್ಮ ಎಲ್ಲೇ ಹೋಗಲಿ ಏನೇ ತೊಗೊಳ್ಳಿ ಎಲ್ಲೇ ಹೋದ್ರೂ ಕೂಡ ಆಯಿನೇ ಅಂತ ಹೇಳ್ತಾರೆ. ಯಾಕೋ ಏನೋ ಗೊತ್ತಿಲ್ಲ, ಅದು ಒಂದು ನನಗಂತ್ರ ತುಂಬಾ ಶಾಕ್ ಆಗುತ್ತೆ. ಯಾಕಂದರೆ ಅಮ್ಮನ ಮೈಯಲ್ಲಿ ಸ್ವಲ್ಪ ಕಿರಣಗಿ ಮರಗಮ್ಮ ಅಂತಂದು ದೇವರಿದೆ, ಅದಕ್ಕೋಸ್ಕರ ಏನೋ ಆಯಿ ಆಯಿ ಅಂತಾರೆ, ಏನೋ ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರು ಎಲ್ಲಿ ಹೋದ್ರೂ ಕೂಡ ಅದೇ ಥರನೇ ಅಂತಾರೆ. ಅದೇ ಅಮ್ಮಗೆ ಹೇಳಿ ಇದು ಮಾಡ್ತಾಯಿದ್ದೆ. ಅಮ್ಮನೂ ಕೂಡ ನಗ್ತಾಯಿದ್ರು, ಏನೋ ಯಾಕೋ ಏನೋ ಗೊತ್ತಿಲ್ಲ, ಇದೇ ಥರನೇ ಅಂತಾರೆ ಅಂತಂದು. ಅಮ್ಮಗೇನು ದೇವ್ರೇನು ಬಂದಿದೆ ಅಲ್ಲ, ಆವಾಗಿಂದ ಕೂಡ ಆವಾಗಲಿಂದ ಇಲ್ಲಿಯವರೆಗೂ ಕೂಡ ಪ್ರತಿಯೊಬ್ಬರು ಬರೀ ಅದೇ ಆ ಥರನೇ ಅಂತಾರೆ, ಆಯಿನೇ ಅಂತ ಕರೀತಾರೆ. ಏನೋ ಏನೋ ಗೊತ್ತಿಲ್ಲ, ಅವ್ರ ಮುಖದಲ್ಲಿ ಏನು ಆ ಥರ ಕಾಣಿಸ್ತದೆ ಏನೋ ಒಂದು ಗೊತ್ತಿಲ್ಲ. ಅಮ್ಮಗಂತ್ರ ಅದೇ ಥರನೇ ಆಯಿನೇ ಅಂತ ಕರೀತಾರೆ. ಅದೇ ಒಂದು ತಮಾಷೆ ಮಾಡ್ತಾಯಿದ್ವಿ, ಅವನು ನಗ್ತಾಯಿದ್ದನು. ಮತ್ತು ನಿಮಗೆ ಅನ್ನೋಕ್ಕಾಗುತ್ತೆ, ಹಾಗಾಗಿ ಮತ್ತು ವಯಸ್ಸಿಗೆ ತಕ್ಕಂತೆ ಅನ್ನಬೇಕಾಗತ್ತೆ ಅಂತಂದು ಹೇಳ್ತಾ ಇದ್ದನು. 2026 ಮೊದಲನೇ ವಿಡಿಯೋ, ಹೊಸ ವರ್ಷದ ಮೊದಲ ಶುಕ್ರವಾರದ ಸಂತಿ ವ್ಲಾಗ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಇದು ರಂಗನಪೇಟೆ ಸಂತೆ ಅಂತ ಕರೀತಾರೆ. ಹಾಗಾಗಿ ನಾವು ಕೂಡ ಇಲ್ಲಿ ಕಾಳು ಅದು ಸಿಗುತ್ತೆ, ಅಂಗಡಿ ಒಳಗೆ ಸಿಗುತ್ತೆ ಅಂದ್ರೂ ಕೂಡ ಹಳ್ಳಿ ಕಡೆಯಿಂದ ತಂದು ಮಾರ್ತಾರಲ್ಲ, ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ಹಾಗೆ ತರಕಾರಿನೂ ಕೂಡ ಸುತ್ತ ಹಳ್ಳಿಯವರು ಬಂದು ಮಾರ್ತಾರಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಶ್ ಆಗಿ ಅಂತ ಅಂದ್ಬಿಟ್ಟು ಇಲ್ಲೇ ಬಂದು ನಾನು ಅಮ್ಮ ವಾರಕ್ಕೊಂದೊಂದು ಸಲ ಬಂದು ಕಾಳು ಮತ್ತು ತರಕಾರಿ ಅದು ತೊಗೊಂಡು ಹೋಗ್ತೀವಿ ನೋಡಿ ಫ್ರೆಂಡ್ಸ್.
ಮೆಣಸಿನ್ಕಾಯಿ ನೋಡು ಅಮ್ಮ, ಮೆಣಸಿನ್ಕಾಯಿ ರಾಶಿ ರಾಶಿ ಆಗ್ಯಾವ. ಹ್ಞೂ.
ಇಷ್ಟ ಆಗಿತ್ತು ಅಂದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ನನ್ನ ವಿಡಿಯೋಸ್ ಫಾಲೋ ಮಾಡಿ ಅಂತ ಹೇಳ್ತಾ ನೋಡಿ ಇವಾಗ ಅಮ್ಮ ಏನೇನು ತೊಗೊಂಡಿವಿ ಅನ್ನೋದು ಮನೆಗೆ ಹೋದ ನಂತರ ತೋರಿಸ್ತೀವಿ ಫ್ರೆಂಡ್ಸ್. Take care.